ಕೃತ್ಯ ಎಸಗಿದ್ರು ಧರ್ಮ ಕೇಳಿ ಪೆಹಲ್ಗಾಮ್ನ ಬೈಸರನ್ ಕಣಿವೆಗೆ ಆಗಮಿಸಿದ್ದ ಪ್ರವಾಸಿಗರನ್ನ ಕೊಂದು ಹಾಕಿದ್ರು ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತ ಮೇ ಏಳರಿಂದ ಆಪರೇಷನ್ ಸಿಂಧೂರ್ ಆರಂಭಿಸಿದೆ ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಮೇ ಎಂಟು ಒಂಬತ್ತರಂದು ಭಾರತದ ಗಡಿ ರಾಜ್ಯಗಳಲ್ಲಿ ಡ್ರೋನ್ಗಳು ಕ್ಷಿಪಣಿಗಳನ್ನ ಬಳಸಿ ದಾಳಿಗೆ ಯತ್ನಿಸಿತ್ತು ಈ ದಾಳಿಯಲ್ಲಿ ಚೀನಾ ಮತ್ತು ಟರ್ಕಿ ನಿರ್ಮಿತ ಡ್ರೋನ್ಗಳು ಗಳು ಕ್ಷಿಪಣಿಗಳನ್ನ ಬಳಸಲಾಗಿತ್ತು ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳ ಬಳಕೆ ಬಗ್ಗೆ ಭಾರತೀಯರು ಆಕ್ಷೇಪಿಸ್ತಿಲ್ಲ ಆದರೆ ಟರ್ಕಿ ನಿರ್ಮಿತ ಡ್ರೋನ್ಗಳನ್ನು ಬಳಸಿರೋದು ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದೆ ಟರ್ಕಿಯಲ್ಲಿ ಭೂಕಂಪ ನಡೆದಾಗ ಮೊದಲು ನೆರವಿಗೆ ನಿಂತಿದ್ದೇ ಭಾರತ ಇಂಥ ಭಾರತ ಮಾಡಿದ ಉಪಕಾರವನ್ನ ಮರೆತ ಟರ್ಕಿ ಭಾರತದ ವಿರುದ್ಧ ದಾಳಿಗೆ ಪಾಕಿಸ್ತಾನಕ್ಕೆ ನೆರವು ನೀಡಿದೆ ಇದರಿಂದ ಕೇರಳಿರೋ ಭಾರತೀಯರು ಬೈಕಾಟ್ ಟರ್ಕಿ ಅಭಿಯಾನ ಆರಂಭಿಸಿದ್ದಾರೆ ಇದರಿಂದ ಟರ್ಕಿಗೆ ಮುಟ್ಟಿ ನೋಡಿಕೊಳ್ಳುವಂತ ಪೆಟ್ಟು ಬಿದ್ದಿದೆ ಅಭಿಯಾನ ಶುರುವಾದ ಎರಡೇ ದಿನದಲ್ಲಿ ಟರ್ಕಿಗೆ ಬಾಯ್ಕಾಟ್ ಬಿಸಿ ತಟ್ಟುತ್ತಿದೆ ಹೇಳಿ ಕೇಳಿ ಟರ್ಕಿ ಪ್ರವಾಸೋದ್ಯಮವನ್ನ ನೆಚ್ಚಿಕೊಂಡಿರೋ ದೇಶ ಟರ್ಕಿಗೆ ಭೇಟಿ ನೀಡೋ ಪ್ರವಾಸಿಗರಲ್ಲಿ ಭಾರತೀಯರ ಸಂಖ್ಯೆ ಗಣನೀಯವಾಗಿದೆ ಭಾರತದಲ್ಲಿ ಬಾಯ್ಕಾಟ್ ಟರ್ಕಿ ಕ್ಯಾಂಪೇನ್ ಶುರುವಾಗ್ತಿದ್ದಂತೆ ಭಾರತೀಯರು ಟರ್ಕಿಗೆ ಪ್ರಯಾಣಿಸಲು ಮಾಡಿದ್ದ ಬುಕ್ಕಿಂಗ್ ಟಿಕೆಟ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ ವಿಮಾನಯಾನ ಕಂಪನಿಗಳು ಮತ್ತು ಟರ್ಕಿ ವಿಮಾನಯಾನ ಕಂಪನಿಗಳು ನಿಕಟ ಸಂಬಂಧ ಹೊಂದಿವೆ ಅದರಲ್ಲೂ ಭಾರತದ ಪ್ರಖ್ಯಾತ ಏರ್ಲೈನ್ಸ್ ಇಂಡಿಗೋ ಟರ್ಕಿ ಏರ್ಲೈನ್ಸ್ ಜೊತೆ ಒಪ್ಪಂದ ಮಾಡಿಕೊಂಡಿದೆ ಇಂಡಿಗೋ ಮತ್ತು ಟರ್ಕಿ ಏರ್ ಏರ್ಲೈನ್ಸ್ ಪರಸ್ಪರ ವಿಮಾನಗಳನ್ನು ಬಳಸುವ ಒಪ್ಪಂದ ಮಾಡಿಕೊಂಡಿದೆ ಬೈಕಾಟ್ ಟರ್ಕಿ ಅಭಿಯಾನ ಆರಂಭ ಆಗ್ತಿದ್ದಂತೆ ಇಂಡಿಗೋ ದಿಕ್ಕು ತೋಚದಂತಾಗಿದೆ ಅಲ್ಲದೆ ಭಾರತದ ಬಹುತೇಕ ವಿಮಾನ ಟಿಕೆಟ್ ಬುಕ್ಕಿಂಗ್ ಆಪ್ಗಳು ವೆಬ್ಸೈಟ್ಗಳು ಟರ್ಕಿ ಪ್ರವಾಸೋದ್ಯಮ ಗಳನ್ನ ರದ್ದು ಮಾಡಿವೆ ಟರ್ಕಿ ಜೊತೆಗೆ ಅಜರ್ ಬೈಜಾನ್ ಕೂಡ ಪಾಕ್ ಪರ ನಿಂತಿತ್ತು ಆ ದೇಶಕ್ಕೂ ಭಾರತೀಯರು ಬಿಸಿ ಮುಟ್ಟಿಸಿದ್ದಾರೆ ಅಜರ್ ಬೈಜಾನ್ ಆರ್ಥಿಕತೆ ನಿಂತಿರೋದೇ ಪ್ರವಾಸೋದ್ಯಮದ ಮೇಲೆ ಇಂಥ ದೇಶಕ್ಕೆ ಭಾರತೀಯರು ಮುಟ್ಟಿ ನೋಡಿಕೊಳ್ಳುವ ಹೊಡೆತ ಕೊಟ್ಟಿದ್ದಾರೆ ಉಪಕಾರ ಸ್ಮರಣೆ ಮಾಡದಿದ್ದರೂ ಪರವಾಗಿಲ್ಲ ಅಪಕಾರ ಮಾಡಬಾರದು ಅನ್ನೋ ಮಾತಿದೆ ಟರ್ಕಿ ಅನ್ನೋ ದೇಶ ಈ ಮಾತನ್ನ ಮರೆತು ಭಾರತ ಮಾಡಿದ್ದ ಉಪಕಾರವನ್ನ ಮರೆತು ಅಪಕಾರ ಮಾಡಿದೆ ಅದಕ್ಕೆ ತಕ್ಕ ಬೆಲೆಯನ್ನು ಈಗ ಟರ್ಕಿ ತೆರಬೇಕಾಗಿದೆ ಅನ್ನೋದಂತೂ ಸುಳ್ಳಲ್ಲ ಬ್ಯೂರೋ ರಿಪೋರ್ಟ್ ಗ್ಯಾರಂಟಿ ನ್ಯೂಸ್ ಈ ಯೂನಿಟಿ ನೋಡಿದಾಗ ಅಂದ್ರೆ ಈ ಗುಂಪು ನೋಡಿದಾಗ ನಾವೆಲ್ಲರೂ ಒಗ್ಗಟ್ಟಾಗಿರೋದು ನೋಡಿದಾಗ ಬಹಳ ಹೆಮ್ಮೆ ಅನ್ಸುತ್ತೆ ಯಾಕಂತ ಹೇಳಿದ್ರೆ ಹೌದು ಈ ಓರ್ ಆಗ್ತಾ ಇದೆ ನಮ್ಮ ನಿಮ್ಮ ಕೊಡುಗೆ ಏನು ಅಂದ್ರೆ ಇಲ್ಲಿಂದ ಶುರುವಾಗಬೇಕು ನಮ್ಮ ನಿಮ್ಮ ಕೊಡುಗೆ ಟರ್ಕಿ ನಮ್ಮ ಒಂದು ವೈರಿ ಸ್ಥಾನವ ವೈರಿ ಪಡೆಯ ಅಂದ್ರೆ ಡೆಫಿನೆಟ್ಲಿ ಹೌದು ಪಾಕಿಸ್ತಾನಕ್ಕೆ ನೋಡಿ ಈಗ ಅವರಿಗೆ ಯಾವ್ಯಾವ ಸಂದಿಗ್ಧತೆಯಲ್ಲಿ ನಾವು ಅವ್ರ ಪರವಾಗಿ ನಿಂತ್ಕೊಳ್ತು ನಮ್ಮ ದೇಶ ಅನ್ನುವಂಥದನ್ನ ಬಹಳ ಡೀಟೇಲ್ಡ್ ಆಗಿ ರಿಪೋರ್ಟ್ ಅಲ್ಲಿ ನೋಡಿದ್ವಿ ಬಟ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಉಪಕಾರ ಅಂದ್ರೆ ಇದಾ ತಿಂದು ಮನೆಗೆ ದ್ರೋಹ ಬಗೆಯೋದು ಅನ್ನೋ ತಾನೆ ಇದನ್ನ ಹಾಗಿದ್ದಾಗ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಅಂತ ತಗೊಳ್ಬೇಕು ಜನ ಆಲ್ರೆಡಿ ಬುಕ್ ಮಾಡ್ಕೊಂಡವರು ನಂದು ಹಣ ಹೋದ್ರೂ ಪರವಾಗಿಲ್ಲ ಅಂತ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಪೆಟ್ಟು ಎಲ್ಲಿ ನೋವಾಗುತ್ತೋ ಅಲ್ಲಿ ಓಡಿದ್ರೇನೆ ನೋವು ಅದು ಯಾವುದೇ ಯಾವ್ದೋ ರೀತಿಯಲ್ಲಿ ತರಿಸೋದಲ್ಲ ಆ್ಯಂಡ್ ಎಲ್ಲದಕ್ಕೂ ಸರ್ಕಾರ ಬಂದು ಹೇಳಬೇಕು ಬಾಯ್ಕಾಟ್ ಮಾಡಬೇಕು ಅನ್ನುವಂತಹ ಅಗತ್ಯ ಇಲ್ಲ ಎಕ್ಸಾಂಪಲ್ ಮಾಲ್ಡೀವ್ಸ್ ತೊಗೊಳ್ಳಿ ಮೋದಿ ಏನು ಹೇಳಿದ್ರ ಮಾಲ್ಡೀವ್ಸ್ಗೆ ಹೋಗ್ಬಿಡಿ ಅಂತ ಇಲ್ಲ ಲಕ್ಷದ್ವೀಪವನ್ನು ತೋರಿಸಿದ್ರು ಅಂದರೆ ಪರ್ಯಾಯವಾಗಿದೆ ನೋಡಿ ಅಂತ ತೋರಿಸಿದ್ರು ಎಲ್ಲಿಗೆ ಬಿತ್ತು ಸರಿಯಾಗಿ ಹೊಡ್ತಾ ಬಿತ್ತಲ್ವಾ ಇವರೆಲ್ಲರೂ ಕೂಡ ಟೂರಿಸಮ್ನ ನಚ್ಕೊಂಡಿರೋ ನಮ್ಮ ವಿರುದ್ಧವಾಗಿ ನಿಂತ್ಕೊಂಡಾಗ ನಾವು ಹೆಂಗೆ ಬುದ್ಧಿ ಕಲಿಸ್ತೀವಿ ನೋಡಿ ಅಂತ ಭಾರತದ ಪ್ರತಿಯೊಬ್ಬ ನಾಗರಿಕನೂ ಮನಸ್ಸು ಮಾಡಿದ್ರೆ ಸರಿಯಾದ ಒಳ್ಳೇದು ಕೊಡ್ತೀವಿ ಅಗೇನ್ ಜಾಗತಿಕ ಮಟ್ಟದಲ್ಲಿ ವಿಶ್ವದ ಎದುರು ಇಂಡಿಯನ್ಸ್ ಎಷ್ಟು ಸ್ಟ್ರಾಂಗ್ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ ಒಂದಂತೂ ನಿಜ ಬರೀ ಟೂರಿಸಂ ಒಂದೇ ಅಲ್ಲ ಅಲ್ಲಿಂದ ನಾವೇನಂತ ತರಿಸ್ಕೊಳ್ತಾ ಇದ್ವಿ ಅಂಡ್ ನಮ್ಮಿಂದ ಅಲ್ಲಿಗೆ ಏನು ಹೋಗ್ತಾ ಇತ್ತು ಅವೆಲ್ಲವೂ ನಿಂತ್ರೆ ನಮಗಾಗುವಂತಹ ಲಾಭ ಅಥವಾ ನಷ್ಟ ಅವ್ರಿಗೆ ಬೀಳುವಂತಹ ಪೆಟ್ಟು ಇದೆಲ್ಲದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ ಅವ್ರನ್ನ ವೆಲ್ಕಮ್ ಮಾಡ್ಕೊಳ್ತೀನಿ ಮೊದಲನೇದಾಗಿ ಸಾಮಾಜಿಕ ಕಾರ್ಯಕರ್ತ ಅರುಣ್ ಪರಮೇಶ್ವರ್ ನಮ್ಮ ಜೊತೆ ಇದ್ದಾರೆ ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ ಏನೋ ಫಿಲ್ಮ್ ಇಂಡಸ್ಟ್ರಿಯಿಂದ ನಿರ್ಮಾಪಕರು ಶ್ರೀನಿವಾಸ್ ಇದ್ದಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ವ್ಯಾಪಾರಿ ಸಂಘದಿಂದ ರಂಗಸ್ವಾಮಿ ಅವರು ಇದ್ದಾರೆ ಸರ್ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮೊದಲನೇದಾಗಿ ತಗೊಂಡ್ಬಿಡ್ತೀನಿ ಯಾಕೆಂದ್ರೆ ಟರ್ಕಿಗೆ ನಾವು ಭೂಕಂಪ ಆದಾಗ ನಾವು ಆರ್ಥಿಕ ಸಹಾಯ ಮತ್ತು ವೈದ್ಯಕೀಯ ಸಹಾಯವನ್ನು ಮಾಡಿದ್ವಿ ಅದೆಲ್ಲ ಅವರು ಪಾಕಿಸ್ತಾನ ಜೊತೆ ನಿಲ್ಬಾರ್ದಾಯ್ತು ಬಟ್ ಆದ್ರೂ ಕೂಡ ನಿಂತಿರೋದು ಎಲ್ಲ ಒಂದ್ ಕಡೆ ಇದು ಸರಿ ಇಲ್ಲ ಇದು ಹಾಗಾಗಿ ಏನು ಭಾರತೀಯರು ತಗೊಂಡಿದ್ದ ನಿರ್ಧಾರ ಕರೆಕ್ಟಾಗಿದೆ ಇದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪೆಟ್ ಕೊಡಬೇಕು ಯಾಕೆಂದರೆ ಇಷ್ಟು ಇನ್ನೂ ಆಗೋಲ್ಲ ಆಲ್ರೆಡಿ ಕೆಲವೊಂದು ಬ್ಯಾನ್ ಆಗಿದೆ ಇನ್ನೂ ಕೂಡ ಬ್ಯಾನ್ ಆಗುವಂಥ ಪ ಇದನ್ನ ಪರಿಸ್ಥಿತಿ ನಿರ್ಮಾಣ ಮಾಡಿ ಅವರು ಅಂಗ್ಲಾಚಿ ಭಿಕ್ಷೆ ಬೇಡ ಪರಿಸ್ಥಿತಿ ತಗೊಂಬಂದು ನಿಲ್ಲಿಸಬೇಕು ಮೇಡಮ್ ಶ್ರೀನಿವಾಸ್ ಸರ್ ನಾನು ಗ್ಯಾರಂಟಿ ವೀಕ್ಷರಿಗೆ ವೀಕ್ಷಕರಿಗೆ ನಮಸ್ಕಾರ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಗ್ಯಾರಂಟಿ ನ್ಯೂಸ್ಗೂ ನಾವು ಫಸ್ಟು ದೇಶ ಪ್ರೇಮಿ ಆಗಬೇಕು ಯಾಕೆ ಅಂದರೆ ಫಸ್ಟು ದೇಶ ಏನೇ ಬಂದರು ನಾವು ಇವ್ರು ಹೇಳ್ದಂಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಅವರು ನಮ್ಮ ನಮಗೆ ಎಗನೆಸ್ಟ್ ಆಗಿ ಸಪೋರ್ಟ್ ಅವರು ಪಾಕಿಸ್ತಾನ ಮಾಡಿದಾರೋರ್ಟ್ ಮಾಡಿದಾರೆ ಅಂದ್ರೆ ತಪ್ಪು ಬಟ್ ನಾವು ಈ ತರ ಮಾಡೋದು ಮಾಲ್ದೀವ್ಸ್ ತಾವು ಹೇಳಿದ್ರಲ್ಲ ಮಾಲ್ದೀವ್ಸ್ ಮಾಡಿದಂಗೆ ಮಾಡಿದ್ರೆ ಅವಾಗ ಬುದ್ಧಿ ಬರುತ್ತೆ ಅವರಿಗೆ ಬಿಸ್ನೆಸ್ ಬೇಕು ಈ ಕಡೆ ಪ್ರೊವೊಕೇಶನ್ ಬೇಕು ಕರೆಕ್ಟ್ ನಾವು ಮಾಡ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ನನ್ನ ಉದ್ದೇಶ ಓಕೆ ಕಡೆ ಪರ್ಸನಲ್ ಉದ್ದೇಶಿಬಿಲಿಟಿ ತಗೊಂಡು ನಾಗರಿಕರೆಲ್ಲರೂ ಕೂಡ ಅವರೇ ಆಲ್ರೆಡಿ ಎಲ್ಲ ಪೇ ಮಾಡಿದ್ರು ಫ್ಲೈಟ್ ಟಿಕೆಟ್ಸ್ ನ ಕ್ಯಾನ್ಸಲ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ದುಡ್ಡು ಪರವಾಗಿಲ್ಲ ದೇಶದ ಪರವಾಗಿ ನಿಂತ್ಕೊಳ್ತೀವಿ ಅಂತ ಅದರ ಜೊತೆಗೆ ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಪೆಟ್ಟು ಸಿಗುತ್ತೆ ಅಂದ್ರೆ ಅವರಿಂದ ನಾವು ಖರೀದಿ ಮಾಡೋದು ಅಥವಾ ಎಕ್ಸ್ಪೋರ್ಟ್ ಮಾಡೋ ವಿಚಾರ ಸೊ ವ್ಯಾಪಾರಿ ಸಂಘದಿಂದ ನಿಮ್ಮ ಅಭಿಪ್ರಾಯ ಏನು ಸರ್ ನಮ್ಮ ಭಾರತ ದೇಶದಿಂದ ಕಡಿವಾಣ ಹಾಕಿದ್ರೆ ತುಂಬಾ ನೂರಕ್ಕೆ ತೊಂಬತ್ತು ಪರ್ಸೆಂಟು ಅಲ್ಲಿರೋ ಜನಸಾಮಾನ್ಯರು ಗ್ರಾಹಕರಿಗೆ ಹೊಡ್ತಾ ಬೆಳಕ ಪಕ್ಕ ಇವಾಗ ನಮಗೆ ಅಲ್ಲಿಂದ ಬರೋದೇನು ಮಾಲ್ ಕಮ್ಮಿ ನಮ್ಗೆ ಇಲ್ಲಿಂದ ಹೋಗ್ತಾ ಜಾಸ್ತಿ ನಾವು ನಮ್ಮ ಭಾರತದ ಪ್ರಧಾನಮಂತ್ರಿಗಳು ನಿಶ್ಶುಬ್ಧವಾಗಿ ಸಂಪೂರ್ಣವಾಗಿ ಇಲ್ಲಿ ಧಾನ್ಯಗಳು ತರಕಾರಿಗಳಾಗಿರ್ಬೋದು ಕೆಲವು ತರಕಾರಿಗಳು ಕ್ಲಾತ್ಗಳು ಹೋಗ್ತಾರೆ ಸ್ಟಾಪ್ ಮಾಡ್ತು ಅಂದರೆ ಅಲ್ಲಿನ ಜನಸಾಮಾನ್ಯರಿಗೆ ನೂರು ರೂಪಾಯಿ ಕೊಡೋದಕ್ಕೆ ಐನೂರು ಸಾವಿರ ರೂಪಾಯಿ ಕೊಡಬೇಕಾಗತ್ತೆ ಇದನ್ನು ಭಾರತ ಸರ್ಕಾರ ಇನ್ನೂ ಹೆಚ್ಚಿನ ಜವಾಬ್ದಾರಿ ತಗೊಂಡು ಸ್ವಲ್ಪ ತುಂಬ ಇನ್ನು ಕಠಿಣ ಕ್ರಮ ತಗೊಂಡ್ರೆ ಅಲ್ಲಿನ ಟರ್ಕಿ ಆಗಿರ್ಬೋದು ಪಾಕಿಸ್ತಾನ ಆಗಿರ್ಬೋದು ಒಡತ ನೂರಕ್ಕೆ ಇನ್ನೂರು ರೂಪಾಯು ಒಡೆತ ಬೀಳುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈಗ ನಾನು ವ್ಯಾಪಾರ ವಹಿವಾಟು ನಿಮ್ಮ ಗಮನಕ್ಕೆ ಇದ್ದಿದ್ರೆ ಅಲ್ಲಿಂದ ಅಲ್ಲಿಂದ ಇಂಪೋರ್ಟ್ ಮಾಡ್ತೀವಿ ಈ ಗೋಡಂಬಿ ದ್ರಾಕ್ಷಿ ಐಟಮ್ಗಳು ಡ್ರೈ ಫ್ರೂಟ್ಸ್ ಅಲ್ಲಿಂದ ಬರುತ್ತೆ ಕೆಲವು ಕಾಸ್ಟ್ಲಿ ಐಟಮ್ಗಳು ಬರ್ತದ ಹೊರತು ಇಲ್ಲಿಂದ ಹೋಗ್ತದ ಹೊರತು ಅಲ್ಲಿಂದ ಜಾಸ್ತಿ ಬರಲ್ಲ ಡ್ರೈ ಫ್ರೂಟ್ ಅಷ್ಟೇ ಬರೋದು ಆಫಲ್ ಅಂದ್ರೆ ಕಾಶ್ಮೀರ ಆಪಲ್ ಒಂದು ಬರ್ತದೆ ಟರ್ಕಿ ಆಪಲ್ ಇನ್ನೂರ ಆಪಲ್ ನಾವ್ ಏನಂದ್ರೆ ಕಾಶ್ಮೀರ ಕಾಶ್ಮೀರದಿಂದ ಇಲ್ಲಿಗೆ ಬರ್ತದೆ ಅದನ್ನ ನಾವೇನ್ ಮಾಡಬೇಕು ಅಂದ್ರೆ ನಮ್ಮ ಗ್ರಾಹಕರು ನಮ್ಮ ಭಾರತ ದೇಶಗೋಸ್ಕರ ಉಳಿಗೋಸ್ಕರ ನಾವು ಆ ಹಣ್ಣುಗಳನ್ನ ನಾವು ಸ್ಟಾಪ್ ಮಾಡಬೇಕು ಅದು ತಿನ್ನಾರ ಯಾರು ಬರೀ ಅಪ್ಸೆಲ್ಗಳೇ ನಮ್ಮ ಯಾರು ಮಿಡ್ಲ್ ಕ್ಲಾಸ್ ಮತ್ತೊಂದು ಯಾರು ತಿನ್ನಲ್ಲ ಎಲ್ಲಾ ತಿನ್ನರು ಎಲ್ಲ ಐ ಟಿ ಬಿ ಟಿ ಕಂಪ್ನಿಯವರೇ ಮತ್ತು ಎಲ್ಲ ಎ ಸಿ ರೂಮಲ್ಲಿ ಕೂತ್ಕೊಂಡಿರತಕ್ಕಂಥ ಆ ಆಪಲ್ ತಿನ್ನೋರು ಫಸ್ಟ್ ಆ ಆಪಲನ್ನು ಖರೀದಿ ಮಾಡೋ ನಿಲ್ಸಿದ್ರೆ ಅಲ್ಲಿನ ಗ್ರಾಹಕರಿಗೆ ನೂರಕ್ಕೆ ಇನ್ನೂರು ಪಷ್ಟು ಒಡ್ತಾ ಬರ್ತದೆ ಅದನ್ನು ನಾವು ಮಾಡಬೇಕಾದ್ರೆ ನಮ್ಮ ಭಾರತ ದೇಶದ ಮತ್ತು ಗ್ರಾಹಕರು ಮತ್ತು ನಮ್ಮ ಬೀದಿ ಬದಿ ವ್ಯಾಪಾರಗಳು ಖರೀದಿ ಮಾಡ್ತಾರೆ ಇವತ್ತು ಬೀದಿ ಬದಿ ವ್ಯಾಪಾರಿಗಳು ನಾನು ಇವ ನಿಮ್ಮ ಗ್ರಾಹ ಗ್ಯಾರಂಟಿ ನಿಮಿಷ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ ಈಗಾಗಲೇ ನಾವು ಮೀಟಿಂಗಲ್ಲಿ ಚರ್ಚೆನೂ ಮಾಡಿದ್ದೀವಿ ಈ ಆಪಲನ್ನು ಖರೀದಿ ಮಾಡಬೇಡಿ ಅಲ್ಲಿಂದ ಬರತಕ್ಕಂಥ ಸರಿ ವಸ್ತುಗಳನ್ನು ಖರೀದಿ ಮಾಡಬೇಡಿ ಅಂತ ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ವಿ ಯಾಕೆಂದ್ರೆ ನಾವು ಭಾರತ ದೇಶದಲ್ಲಿ ಹುಟ್ಟಿ ಭಾರತ ದೇಶದಲ್ಲಿ ನೀರು ಕುಡಿದು ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಕುಟುಂಬ ನಾವು ಸಂರಕ್ಷಣೆ ಮಾಡ್ಬೇಕು ನಮ್ಮ ಇವಾಗ ಯಾರೇ ಆಗ್ಲಿ ನಮ್ಮ ಕುಟುಂಬ ಆಗ್ಲಿ ಅವ್ರ ಕುಟುಂಬ ನಾವೆಲ್ಲ ಭಾರತೀಯರೇ ನಾವು ಜಾತಿ ಅಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಜಾತಿ ಅಲ್ಲ ನಾವು ಭಾರತೀಯರು ನಮ್ಮ ಅಲ್ಲಿ ಹಣ್ಣು ಬರ್ತಾ ಇರತಕ್ಕಂಥ ಅದನ್ನು ಸ್ಟಾಪ್ ಮಾಡಬೇಕು ಅವ್ರಿಗೆ ಎಚ್ಚರಿಕೆ ತೋರಿಸ್ಬೇಕು ಅವ್ರಿಗೆ ಆ ಹಣವನ್ನು ಸ್ಟಾಪ್ ಮಾಡಿದಾಗ ಈ ಉಗ್ರಗ್ರಾಮಿಗಳಿಗೆ ಸ್ಟಾಪ್ ಆಗೋಣಕ್ಕೆ ಒಂದು ಕಡಿವಾಣ ಆಗುತ್ತೆ ಅಂತ ನನಗೆ ಇಷ್ಟಪಡ್ತೀನಿ ಬೇಡ ಶ್ರೀ ಶ್ರೀನಿವಾಸ್ ಸರ್ ಇವತ್ತು ಈ ಡಿಸ್ಕಷನ್ಗೆ ನಿಮ್ಮನ್ನು ಕರೆಸಿರುವಂತಹ ಉದ್ದೇಶ ಒಂದು ಫಿಲ್ಮ್ ವಿಚಾರದಲ್ಲಿ ಅಥವಾ ಫಿಲ್ಮ್ ಇಂಡಸ್ಟ್ರಿ ಕಡೆಯಿಂದ ಯಾವ ರೀತಿಯ ಪೆಟ್ಟು ಕೊಡ್ಬೋದು ನಾವು ಅಲ್ಲಿಗೆ ಅಂತ ನನಗೊಂದು ಬಹಳ ಅಸಮಾಧಾನ ಇದೆ ಸರ್ ಅಲ್ಲಿಗೆ ಶೂಟಿಂಗಿಗೆ ಹೋಗ್ತೀವಿ ಮತ್ತೊಂದು ಮಗದೊಂದು ಆಮೇಲೆ ಯೋಚನೆ ಮಾಡ್ತೀನಿ ಅಥವಾ ಆಮೇಲೆ ಚರ್ಚೆ ಮಾಡೋಣ ನಮ್ಮಲ್ಲಿರುವಂತಹ ಅಂದರೆ ನಾನು ಬರೀ ಕೇವಲ ಸ್ಯಾಂಡಲ್ವುಡ್ ಅಂತ ತೊಗೊಳ್ತಿಲ್ಲ ಫಿಲ್ಮ್ ಇಂಡಸ್ಟ್ರಿಗೆ ರಿಲೇಟೆಡ್ ಆಗಿ ಸೆಲೆಬ್ರಿಟೀಸ್ಗಳು ಒಬ್ಬರೇ ಒಬ್ಬರು ಕೂಡ ನಾವು ಜೈ ಹಿಂದ್ ಅಂತಾರೆ ಇಂಡಿಯಾ ಪರವಾಗಿ ನಿಂತ್ಕೊಳ್ತೀವಿ ಅಂತಾರೆ ಈ ರೀತಿ ವಿಚಾರ ಬಂದಾಗ ನಾವು ಬಾಯ್ಕಾಟ್ ಮಾಡ್ತೀವಿ ನಾನು ಅಲ್ಲಿಗೆ ಹೋಗೋದಿಲ್ಲ ಅಂತ ಒಬ್ಬನೇ ಒಬ್ಬನು ಕೂಡ ಧೈರ್ಯ ತೋರಿಸುವಲ್ಲ ಸ್ಟೇಟ್ಮೆಂಟ್ ಕೊಡಲ್ವಲ್ಲ ಸೋಷಿಯಲ್ ಮೀಡಿಯಾ ಒಂದು ರೀತಿ ವೆಪನ್ ಇದ್ದಂಗೆ ಸರ್ ಆರಾಮಾಗಿ ಬಳಸ್ಕೋಬೋದು ಇಂಥ ವಿಚಾರದಲ್ಲಿ ಒಬ್ಬರೇ ಒಬ್ರು ನಿಂತ್ಕೊಳ್ಳಲ್ವಲ್ಲ ಶೇಮ್ ಅನ್ಸುತ್ತೆ ಸರ್ ನಮಗೆ ಹೌದು ನಾನು ಅದನ್ನೇ ಹೇಳಿದ್ದು ಫಸ್ಟ್ ನಾವು ದೇಶ ಪ್ರೇಮಿ ಆಗಬೇಕು ಯಾಕೆಂದ್ರೆ ಈಗ ಭಾರತದ ದೇಶ ಹಿಂದೂಸ್ತಾನಲ್ಲಿ ಇದೀವಿ ನಾವು ಯಾರೇ ಆಗಿರಲಿ ನಾವು ಹೀರೋಸ್ ಅಂತ ಹೇಳೋದಲ್ಲ ಹೀರೋಸ್ ನಮಗೆ ಇಬ್ಬರೇ ಯೋಧರು ರೈತರು ನಾವು ಆರ್ಟಿಸ್ಟ್ ಅಂತ ಹೇಳಬೇಕು ಬಟ್ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಈ ಆರ್ಟಿಸ್ಟ್ ಗಳಾಗಿರ್ಲಿ ಯಾರೇ ಆಗಿರಲಿ ಇಂಥ ವಿಷಯದಲ್ಲಿ ಸಪೋರ್ಟ್ ಮಾಡಬೇಕು ನಾವು ನಮ್ಮ ದೇಶ ಪರವಾಗಿದ್ದೀವಿ ಅನ್ನೋದು ಫಸ್ಟ್ ಅವರು ಸ್ಲೋಗನ್ ಕೊಡಬೇಕು ಯಾಕೆಂದ್ರೆ ಇವತ್ತು ನಾವು ನೆಮ್ಮದಿಯಾಗಿ ಇದೀವಿ ಅಂದರೆ ಅಲ್ಲಿ ಇಲ್ಲಿ ರೈತ ಅಲ್ಲಿ ದೇಶ ಕಾಯೋನು ದೇಶ ಇದು ನಮ್ಮ ಸೈ ಸೈನಿಕ ಸೊ ಇವರಿಬ್ಬರೂ ಇದ್ರೇನೆ ನಾವು ನೆಮ್ಮದಿಯಾಗಿರೋದು ಸೊ ಇವರಿಬ್ಬರನ್ನು ನಾವು ನೋಡಿಕೊಂಡ್ರೆ ಯಾವ ರೀತಿಯಲ್ಲೂ ಇದಾಗಲ್ಲ ಆಮೇಲೆ ಇನ್ನೊಂದೇನಾಗಿದೆ ಅಂದರೆ ನಮ್ಮಲ್ಲಿ ಈ ನಮ್ಮ ಮೇಯ್ನು ಬಾಂಬೆಯಲ್ಲಿ ಫಸ್ಟು ರಿಪ್ಲೈ ಆಗೋದೇ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅವರೇನು ಪ್ರೊಟೆಸ್ಟ್ ಮಾಡಿಲ್ಲ ಅಂತ ಅದು ತಪ್ಪು ಅವ್ರು ಮಾಡಬೇಕು ನಾವು ಯಾರೇ ಆಗಿರಲಿ ಸಪೋರ್ಟ್ ಮಾಡ್ತೀವಿ ನಾವು ಅವ್ರು ಹೇಳ್ದಂಗೆ ಕಮ್ಯುನಿಟಿ ಪ್ರಶ್ನೆ ಬರಲ್ಲ ಫಸ್ಟು ದೇಶ ನೀವು ಮುಸ್ಲಿಮು ಹಿಂದೂ ಕ್ರಿಶ್ಚಿಯನ್ ಇದೆಲ್ಲ ನಮಗೆ ನಾವು ದೇಶಕ್ಕೆ ಹೋರಾಡ್ತೀವಿ ದೇಶ ಯಾರೇ ಬಂದರೂ ನಾವು ಈ ಥರ ಮಾಡ್ತೀವಿ ಅಂತ ಒಂದು ಫಸ್ಟು ಸ್ಲೋಗನ್ ಕೊಡಬೇಕು ಯಾಕೆಂದರೆ ಅವ್ರ ಜೀವನ ಮಾಡೋದು ಇಲ್ಲಿ ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಇದರಿಂದ ಎಫೆಕ್ಟ್ ಅಂತೂ ಆಗೋದಿಲ್ಲ ಯಾಕೆಂದರೆ ನಮ್ಮ ದೇಶದಲ್ಲಿ ಬೇಕಾದಷ್ಟು ಲೊಕೇಶನ್ಸ್ ಇದೆ ಟರ್ಕಿ ಆಗಿರಲಿ ಅಜರ್ಬೈಜಾನ್ ಆಗಿರಲಿ ಇವೆಲ್ಲ ಆ ಲೊಕೇಶನ್ಸನ್ನು ನಮ್ಮ ಹುಡುಕೊಂಡು ಹೋದರೆ ಆ ಕಾಲದಲ್ಲಿನೇ ನಮ್ಮ ಇವರು ಪುಟ್ಟಣ್ಣ ಕಣಗಲ್ಲ ಅವರು ಆಗಿರಲಿ ಒಳ್ಳೆ ಒಳ್ಳೆ ಡೈರೆಕ್ಟರ್ಸ್ ಎಲ್ಲ ಒಳ್ಳೆ ಪ್ಲೇಸಸ್ನ ಹುಡ್ಕೊಂಡು ಯಾಕೆ ಮುಂಗಾರು ಮಳೆ ಅವರು ಹುಡ್ಕೊಂಡು ಹೋಗಿಲ್ವಾ ಜೋಗ್ ಫಾಲ್ಸ್ನ ಅದು ಅವಾಗಲೂ ಇತ್ತು ಇವಾಗಲೂ ಇತ್ತು ಬಟ್ ಏನಂದರೆ ನಾವು ಫಿಲ್ಮ್ ಇಂಡಸ್ಟ್ರಿ ಅಂತೂ ಎಫೆಕ್ಟ್ ಆಗಲ್ಲ ಫಸ್ಟ್ ಪಾಯಿಂಟು ಇನ್ನೊಂದೇನೆಂದರೆ ನಮ್ಮ ಹೀರೋಸು ಹೀರೋಸ್ ಅಂದ್ರೆ ಆರ್ಟಿಸ್ಟ್ಗಳು ಎಲ್ಲರೂ ನಾನು ಒಂದು ಲ್ಯಾಂಗ್ವೇಜ್ ಗೆ ಸ್ಥಿಮಿತ ಹೇಳ್ತಾ ಇಲ್ಲ ಎಲ್ಲರೂ ಎಲ್ಲರೂ ನಾವು ದೇಶ ಜೊತೆಯಲ್ಲಿ ಇದ್ದೀವಿ ಸೈನಿಕರ ಜೊತೆಯಲ್ಲಿ ಇದ್ದೀವಿ ಯಾಕೆಂದ್ರೆ ಅವ್ರ ನೆಮ್ಮದಿ ನಾವು ನೆಮ್ಮದಿಯಾಗಿ ಇದ್ದೀವಿ ಅಂದ್ರೆ ಅವರಿಂದ ತಾನೆ ಸೊ ಇದು ಇಂಪಾರ್ಟೆಂಟ್ ಅದಕ್ಕೋಸ್ಕರ ಇದು ಇಂಡಸ್ಟ್ರಿಗಂತೂ ಎಫೆಕ್ಟ್ ಆಗೋದೇ ಇಲ್ಲ ಓಕೆ ಒಂದು ಬ್ರೇಕ್ ತಗೊಳ್ತೀನಿ ನಿಮ್ಮ ಹತ್ರ ಮಾತಾಡ್ತೀನಿ ನಾನು ನೋಡಿ ಈ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಅಂತ ಪ್ರತಿಯೊಬ್ಬ ನಾಗರಿಕನು ತಗೊಳ್ತಾ ಇರುವಾಗ ರೀಲ್ ಅಲ್ಲಿ ಹೀರೋ ಅಂತ ಕಾಣಿಸ್ಕೊಳ್ಳುವಂಥವರು ರಿಯಲ್ ಹೀರೋಗಳಾಗಿ ಇದು ಸುಸಂದರ್ಭ ಯಾಕೆ ಭಯ ಆಗುತ್ತೆ ನಿಮ್ಗೆ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ನಿಮ್ಗೆಲ್ಲಿ ವ್ಯಾಲ್ಯೂ ಕಡಿಮೆ ಆಗುತ್ತೆ ಅಥವಾ ಅವಕಾಶಗಳು ಕೈ ತಪ್ಪುತ್ತೆ ಅಂತ ಭಯನ ಅದಕ್ಕೆ ಯಾರೊಬ್ರು ಎಲ್ಲರೂ ಕೂಡ ಬಿಲ ಸೇರ್ಕೊಂಡಿದ್ದಾರೆ ಬಿಲದಿಂದ ಹೊರಗೆ ಯಾವಾಗ ಬರ್ತೀರಿ ಇದನ್ನ ಪ್ರತಿಯೊಂದು ಅಂದ್ರೆ ಬರೀ ಸ್ಯಾಂಡಲ್ವುಡ್ ಅಂತಲ್ಲ ಎಲ್ರಿಗೂ ಕೂಡ ಕೇಳುವಂತಹ ಪ್ರಶ್ನೆ ಇದೆ ನೀವು ಕಳಿ ಯಾಕೆ ಒಟ್ಟಾಗ್ತಾ ಇಲ್ಲ ನೀವು ಈ ದೇಶದವರೇ ಅಲ್ವಾ ನಿಮ್ಮನ್ನು ಕೂಡ ಕಾಯ್ತಾ ಇರುವಂಥದ್ದು ನಮ್ಮ ಆರ್ಮಿನೇ ಅಲ್ವಾ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ ಬರೀ ಬಾಯ್ಕಾಟ್ ಟರ್ಕಿ ಅಂತ ಜನಸಾಮಾನ್ಯರು ಹೇಳಿದರೆ ಸಾಕ ನಿಮ್ಮ ನಿಮ್ಮ ಸ್ಥಾನ ಏನು ಹಾಗಾದ್ರೆ ಇದರಲ್ಲಿ ನಿಮ್ಮ ವಿಚಾರ ಏನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಸಂಘರ್ಷದ ಭೀತಿ ಇರುವಾಗಲೇ ಯುದ್ಧ ಯಾವಾಗ ಆಗುತ್ತೆ ಅನ್ನುವಂತಹ ಚಿಂತೆ ಇರುವಾಗಲೇ ಸೈನಿಕರು ಬಾರ್ಡರ್ನಲ್ಲಿ ನಲ್ಲಿ ಹಗಲು ರಾತ್ರಿ ಅನ್ನೋದ ರೀತಿಯಲ್ಲಿ ನಮಗೋಸ್ಕರ ಶ್ರಮಿಸ್ತಾ ಇದ್ದಾರೆ ಒಂದ್ ಕಡೆ ಹಾಗಾದ್ರೆ ನಾವು ನೀವು ಏನ್ ಮಾಡ್ಬೇಕು ಅನ್ನುವ ಪ್ರಶ್ನೆ ಇರುವಾಗಲೇ ಶುರುವಾಯ್ತು ನೋಡಿ ಈ ಬಾಯ್ಕಾಟ್ ಚೀನಾ ಬಾಯ್ಕಾಟ್ ಟರ್ಕಿ ಬಾಯ್ಕಾಟ್ ಅಜರ್ಬೈಜಾನ್ ಅಂತ ಏನಿದು ಇದು ಬಾಯ್ಕಾಟ್ ಮಾಡ್ತಾ ಇದ್ದಾರೆ ಅಂದ್ರೆ ಕಳೆದ ಎರಡು ಮೂರು ದಿನಗಳಿಂದ ಈ ಟರ್ಕಿಗೆ ಅಜರ್ಬೈಜನ್ಗೆ ಯಾರೆಲ್ಲ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಳ್ತಾ ಇದ್ರು ಹೋಗ್ಬರೋಣ ಒಂದು ವಾರಕ್ಕೆ ಒಂದು ಟೂರಿಸಂ ಪ್ಲ್ಯಾನ್ ಮಾಡೋಣ ಅಂತ ಎಲ್ಲರೂ ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಆ್ಯಂಡ್ ಇದು ಯಾವುದೇ ಗೌರ್ಮೆಂಟ್ನ ಸ್ಟ್ಯಾಂಡಲ್ಲ ಜನರ ಸ್ವಯಂ ಪ್ರೇರಿತವಾಗಿ ಈ ಬ್ಯಾನನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀವಿ ಅಂತ ಟರ್ಕಿಯ ಪಾತ್ರ ಏನು ಪಾಕಿಸ್ತಾನದ ವಿಚಾರದಲ್ಲಿ ನಿಮ್ಮೆಲ್ರಿಗೂ ಗೊತ್ತಾಯಿದೆ ಚೀನಾ ಹೇಗೆ ಸಪೋರ್ಟ್ ಮಾಡ್ತಾ ಇದೆಯೋ ಟರ್ಕಿಯು ಕೂಡ ಅದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದೆ ಹೀಗಿರುವಾಗ ಅಲ್ಲಿಂದ ರಫ್ತಾಗ್ತಾ ಇದ್ದ ಡ್ರೈ ಫ್ರೂಟ್ಸ್ ಇಂದ ಹಿಡಿದು ಟರ್ಕಿ ಆಪಲ್ ಅಂತ ಕರೀತಾ ಇದ್ವಿ ಮ್ಯಾಂಗೋ ಬೇರೆ ಬೇರೆ ಈ ಅಮೃತ ಶಿಲೆ ಅಂದ್ರೆ ಈ ಕನ್ಸ್ಟ್ರಕ್ಟಿಗೆ ಸಂಬಂಧಪಟ್ಟಂತೆ ಎಲ್ಲವನ್ನ ಕೂಡ ಬ್ಯಾನ್ ಮಾಡಬೇಕು ಅಂತ ಒಂದು ಕಡೆ ಆಗ್ರಹ ಕೇಳಿ ಬರ್ತಾ ಇದೆ ಮಗದೊಂದು ಕಡೆ ಅಲ್ಲಿಗೆ ಹೋಗಿ ಸಿನಿಮಾ ಶೂಟಿಂಗ್ಗಳನ್ನು ಮಾಡ್ತಾ ಇದ್ರಲ್ಲ ಅದನ್ನು ಕೂಡ ನಿಲ್ಲಿಸಬೇಕು ಅಂತ ಆಗ್ರಹ ಕೇಳ್ಬರ್ತಾ ಇದೆ ಇದಿಷ್ಟು ಮಾತ್ರ ಅಲ್ಲ ಜನ ಸ್ವಯಂ ಪ್ರೇರಿತರಾಗಿ ಯಾರ ಮಾತನ್ನೂ ಕೂಡ ಕೇಳದೆ ಮಾಲ್ಡೀವ್ಸ್ಗೆ ಮಾಡಿದ್ವಲ್ಲ ದೊಡ್ಡ ಪೆಟ್ಟನ್ನು ಕೊಟ್ಟಿದ್ವಲ್ಲ ಅಂಗಲಾಚತಲ್ಲ ಮಾಲ್ಡೀವ್ ಮಾಲ್ಡೀವ್ಸ್ ಕೊನೆ ನಂತರದಲ್ಲಿ ಅದೇ ರೀತಿಯ ಪರಿಸ್ಥಿತಿಯನ್ನು ಟರ್ಕಿಗೂ ತರಬೇಕು ಅಂತ ಜನ ನಿರ್ಧಾರ ಮಾಡಿ ಆಗಿದೆ ಈಗ ಟರ್ಕಿ ಏನು ಹೇಳ್ತಾ ಇದೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ ವ್ಯಾಪಾರದ ಮೇಲೆ ಹೊಡೆತ ಕೊಡ್ಬೇಡಿ ದಯವಿಟ್ಟು ಬನ್ನಿ ಅಂತ ಈಗ ಅಂಗಲಾಚ್ತಾ ಇದ್ದಾರೆ ಅಂಗಲಾಚಿದ್ರೆ ಅವ್ರು ಮಾಡಿದಂತಹ ದ್ರೋಹ ಹೋಗುತ್ತಾ ಟರ್ಕಿಗೆ ಯಾವ್ಯಾವ ವಿಚಾರದಲ್ಲಿ ನಾವು ಸಹಾಯಕ್ಕೆ ನಿಂತಿದೀವಿ ಭಾರತ ಅನ್ನುವಂಥದ್ದನ್ನು ಮರೆತು ಪಾಪಿ ಪಾಕಿಸ್ತಾನದ ನೆರವಿಗೆ ನಿಂತ್ಕೊಳ್ತು ಒಂದು ನೆನಪಿರಲಿ ಮೊನ್ನೆ ಸೈನಿಕರು ಹುತಾತ್ಮರಾದ್ರಲ್ಲ ಇಬ್ಬರು ಟರ್ಕಿಯವರು ಕೂಡ ಇದ್ರು ಪಾಕಿಸ್ತಾನದ ಸೈನಿಕರಲ್ಲಿ ಇಬ್ಬರು ಟರ್ಕಿಯವರು ಕೂಡ ಇದ್ರು ಸೊ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡ್ತಾ ಹೋಗೋಣ ನಾವು ಏನು ಮಾಡಬೇಕು ಏನು ಮಾಡ್ಬೇಕು ಯಾವ ರೀತಿಯ ಬದಲಾವಣೆಯನ್ನ ತರಬೇಕು ಇದ್ರ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ಚರ್ಚೆಯನ್ನು ಮಾಡ್ತಾ ಹೋಗೋಣ ಇದೇ ಹೊತ್ತಿನ ವಿಶೇಷ ಬಾಯ್ಕಾಟ್ ಟರ್ಕಿ ನಾನು ವಿದ್ಯಾಮಲ್ನ ಓಕೆ ಈಗ ಬಾಯ್ಕಾಟ್ ಅಸ್ತ್ರವನ್ನು ನಾವೆಲ್ಲರೂ ಕೂಡ ಪ್ರಯೋಗ ಮಾಡಿದರೆ ಆ ದೇಶಗಳಿಗೆ ದೊಡ್ಡ ಹೊಡೆತ ಬೀಳುತ್ತಾ ಅಂದರೆ ಖಂಡಿತವಾಗ್ಲೂ ಹೌದು ಹೇಗೆ ಹೊಡ್ತಾ ಬೀಳುತ್ತೆ ನಾವು ಅಲ್ಲಿಂದ ಏನು ತರಿಸ್ಕೊಳ್ತಾ ಇದ್ವಿ ನಮ್ಮಿಂದ ಅಲ್ಲಿಗೆ ಏನು ಕಳಿಸ್ತಾ ಇದ್ವಿ ನಮ್ಗೆ ಯಾವ ರೀತಿ ನಷ್ಟ ಆಗುತ್ತೆ ಅವರಿಗಾಗುವಂತಹ ಲಾಭ ಏನು ಅಥವಾ ನಷ್ಟ ಏನು ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ಒಂದು ರಿಪೋರ್ಟ್ ಇದೆ ನೋಡ್ತಾ ಹೋಗೋಣ ಬೈಕಾಟ್ ಟರ್ಕಿ ಬೈಕಾಟ್ ಟರ್ಕಿ ಬೈಕಾಟ್ ಟರ್ಕಿ ಸೋಷಿಯಲ್ ಮೀಡಿಯಾದಲ್ಲಿ ಜೋರು ಅಭಿಯಾನ ಶುರುವಾಗಿದೆ ಇದಕ್ಕೆ ಕಾರಣ ಟರ್ಕಿ ಮಾಡಿಕೊಂಡಿರೋ ಸ್ವಯಂಕೃತ ಅಪರಾಧ ಎರಡು ಸಾವಿರದ ಇಪ್ಪತ್ ಮೂರರಲ್ಲಿ ಟರ್ಕಿಯಲ್ಲಿ ಭಾರಿ ಭೂಕಂಪ ಸಂಭವಿಸಿತ್ತು ಆಗ ಟರ್ಕಿಗೆ ನೆರವಾದ ಮೊದಲ ದೇಶ ಭಾರತ ಆಪರೇಷನ್ ದೋಸ್ತ್ ಹೆಸರಲ್ಲಿ ಭಾರತ ಎನ್ಡಿಆರ್ ಎಫ್ ಪಡೆಗಳನ್ನ ಕಳುಹಿಸಿಕೊಟ್ಟಿತ್ತು ಜೊತೆಗೆ ಟರ್ಕಿಗೆ ಬೇಕಾದ ಔಷಧಿ ಸೇರಿದಂತೆ ದಿನನಿತ್ಯದ ವಸ್ತುಗಳನ್ನು ರವಾನಿಸಿತ್ತು ಈ ಮೂಲಕ ಟರ್ಕಿಯ ವಿಶ್ವಾಸ ಗಳಿಸಲು ಯತ್ನಿಸಿತ್ತು ಹೀಗೆ ಭಾರತ ಮಾಡಿದ ಉಪಕಾರ ಮರೆತ ಟರ್ಕಿ ಭಾರತದ ಬೆನ್ನಿಗೆ ಚೂರಿ ಹಾಕಿದೆ ಆಪರೇಷನ್ ದೋಸ್ತ್ ಉಪಕಾರ ಸ್ಮರಣೆ ಮಾಡದ ಟರ್ಕಿ ಭಾರತದ ವಿರುದ್ಧ ದಾಳಿಗೆ ಪಾಕ್ಗೆ ಡ್ರೋನ್ಗಳ ಪೂರೈಕೆ ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪೆಹಲ್ಗಾಮ್ನಲ್ಲಿ ಉಗ್ರರು ಪೈಶಾಚಿಕ ಕೃತ್ಯ ಎಸಗಿದ್ರು ಧರ್ಮ ಕೇಳಿ ಪೆಹಲ್ಗಾಮ್ನ ಬೈಸರನ್ ಕಣಿವೆಗೆ ಆಗಮಿಸಿದ್ದ ಪ್ರವಾಸಿಗರನ್ನ ಕೊಂದು ಹಾಕಿದ್ರು ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತ ಮೇ ಏಳರಿಂದ ಆಪರೇಷನ್ ಸಿಂಧೂರ್ ಆರಂಭಿಸಿದೆ ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಮೇ ಎಂಟು ಒಂಬತ್ತರಂದು ಭಾರತದ ಗಡಿ ರಾಜ್ಯಗಳಲ್ಲಿ ಡ್ರೋನ್ಗಳು ಕ್ಷಿಪಣಿಗಳನ್ನ ಬಳಸಿ ದಾಳಿಗೆ ಯತ್ನಿಸಿತ್ತು ಈ ದಾಳಿಯಲ್ಲಿ ಚೀನಾ ಮತ್ತು ಟರ್ಕಿ ನಿರ್ಮಿತ ಡ್ರೋನ್ಗಳು ಕ್ಷಿಪಣಿಗಳನ್ನು ಬಳಸಲಾಗಿತ್ತು ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳ ಬಳಕೆ ಬಗ್ಗೆ ಭಾರತೀಯರು ಆಕ್ಷೇಪಿಸುತ್ತಿಲ್ಲ ಆದರೆ ಟರ್ಕಿ ನಿರ್ಮಿತ ಡ್ರೋನ್ಗಳನ್ನು ಬಳಸಿರೋದು ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದೆ ಟರ್ಕಿಯಲ್ಲಿ ಭೂಕಂಪ ನಡೆದಾಗ ಮೊದಲು ನೆರವಿಗೆ ನಿಂತಿದ್ದೆ ಭಾರತ ಇಂಥ ಭಾರತ ಮಾಡಿದ ಉಪಕಾರವನ್ನ ಮರೆತ ಟರ್ಕಿ ಭಾರತದ ವಿರುದ್ಧ ದಾಳಿಗೆ ಪಾಕಿಸ್ತಾನಕ್ಕೆ ನೆರವು ನೀಡಿದೆ ಇದರಿಂದ ಕೇರಳಿರೋ ಭಾರತೀಯರು ಬೈಕಾಟ್ ಟರ್ಕಿ ಅಭಿಯಾನ ಆರಂಭಿಸಿದ್ದಾರೆ ಇದರಿಂದ ಟರ್ಕಿಗೆ ಮೊಟ್ಟಿ ನೋಡಿಕೊಳ್ಳುವಂತ ಪೆಟ್ಟು ಬಿದ್ದಿದೆ ಅಭಿಯಾನ ಶುರುವಾದ ಎರಡೇ ದಿನದಲ್ಲಿ ಟರ್ಕಿಗೆ ಬೈಕಾಟ್ ಬಿಸಿ ತಟ್ಟುತ್ತಿದೆ ಹೇಳಿ ಕೇಳಿ ಟರ್ಕಿ ಪ್ರವಾಸೋದ್ಯಮವನ್ನ ನೆಚ್ಚಿಕೊಂಡಿರೋ ದೇಶ ಟರ್ಕಿಗೆ ಭೇಟಿ ನೀಡೋ ಪ್ರವಾಸಿಗರಲ್ಲಿ ಭಾರತೀಯರ ಸಂಖ್ಯೆ ಗಣನೀಯವಾಗಿದೆ ಭಾರತದಲ್ಲಿ ಬಾಯ್ಕಾಟ್ ಟರ್ಕಿ ಕ್ಯಾಂಪೇನ್ ಶುರುವಾಗ್ತಿದ್ದಂತೆ ಭಾರತೀಯರು ಟರ್ಕಿಗೆ ಪ್ರಯಾಣಿಸಲು ಮಾಡಿದ್ದ ಬುಕ್ಕಿಂಗ್ ಟಿಕೆಟ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಭಾರತದ ವಿಮಾನಯಾನ ಕಂಪನಿಗಳು ಮತ್ತು ಟರ್ಕಿ ವಿಮಾನಯಾನ ಕಂಪನಿಗಳು ನಿಕಟ ಸಂಬಂಧ ಹೊಂದಿವೆ ಅದರಲ್ಲೂ ಭಾರತದ ಪ್ರಖ್ಯಾತ ಏರ್ಲೈನ್ಸ್ ಇಂಡಿಗೋ ಟರ್ಕಿ ಏರ್ಲೈನ್ಸ್ ಜೊತೆ ಒಪ್ಪಂದ ಮಾಡಿಕೊಂಡಿದೆ ಇಂಡಿಗೋ ಮತ್ತು ಟರ್ಕಿ ಏರ್ಲೈನ್ಸ್ ಪರಸ್ಪರ ವಿಮಾನಗಳನ್ನು ಬಳಸುವ ಒಪ್ಪಂದ ಮಾಡಿಕೊಂಡಿದೆ ಬೈಕಾಟ್ ಟರ್ಕಿ ಅಭಿಯಾನ ಆರಂಭ ಆಗ್ತಿದ್ದಂತೆ ಇಂಡಿಗೋ ದಿಕ್ಕು ತೋಚದಂತಾಗಿದೆ ಅಲ್ಲದೆ ಭಾರತದ ಬಹುತೇಕ ವಿಮಾನ ಟಿಕೆಟ್ ಬುಕ್ಕಿಂಗ್ ಆಪ್ಗಳು ವೆಬ್ಸೈಟ್ಗಳು ಟರ್ಕಿ ಪ್ರವಾಸೋದ್ಯಮ ಪ್ಯಾಕೇಜ್ ಗಳನ್ನ ರದ್ದು ಮಾಡಿವೆ ಟರ್ಕಿ ಜೊತೆಗೆ ಅಜರ್ ಬೈಜಾನ್ ಕೂಡ ಪಾಕ್ ಪರ ನಿಂತಿತ್ತು ಆ ದೇಶಕ್ಕೂ ಭಾರತೀಯರು ಬಿಸಿ ಮುಟ್ಟಿಸಿದ್ದಾರೆ ಅಜರ್ ಬೈಜಾನ್ ಆರ್ಥಿಕತೆ ನಿಂತಿರೋದೇ ಪ್ರವಾಸೋದ್ಯಮದ ಮೇಲೆ ಇಂಥ ದೇಶಕ್ಕೆ ಭಾರತೀಯರು ಮುಟ್ಟಿ ನೋಡಿಕೊಳ್ಳುವ ಹೊಡೆತ ಕೊಟ್ಟಿದ್ದಾರೆ ಉಪಕಾರ ಸ್ಮರಣೆ ಮಾಡದಿದ್ದರೂ ಪರವಾಗಿಲ್ಲ ಅಪಕಾರ ಮಾಡಬಾರದು ಅನ್ನೋ ಮಾತಿದೆ ಟರ್ಕಿ ಅನ್ನೋ ದೇಶ ಈ ಮಾತನ್ನ ಮರೆತು ಭಾರತ ಮಾಡಿದ್ದ ಉಪಕಾರವನ್ನ ಮರೆತು ಅಪಕಾರ ಮಾಡಿದೆ ಅದಕ್ಕೆ ತಕ್ಕ ಬೆಲೆಯನ್ನು ಈಗ ಟರ್ಕಿ ತೆರಬೇಕಾಗಿದೆ ಅನ್ನೋದಂತೂ ಸುಳ್ಳಲ್ಲ ಬ್ಯೂರೋ ರಿಪೋರ್ಟ್ ಗ್ಯಾರಂಟಿ ನ್ಯೂಸ್ ಈ ಯೂನಿಟಿ ನೋಡಿದಾಗ ಅಂದ್ರೆ ಈ ಗುಂಪು ನೋಡಿದಾಗ ನಾವೆಲ್ಲರೂ ಒಗ್ಗಟ್ಟಾಗಿರೋದು ನೋಡಿದಾಗ ಬಹಳ ಹೆಮ್ಮೆ ಅನ್ಸುತ್ತೆ ಯಾಕಂತ ಹೇಳಿದ್ರೆ ಹೌದು ಈ ಓರ್ ಆಗ್ತಾ ಇದೆ ನಮ್ಮ ನಿಮ್ಮ ಕೊಡುಗೆ ಏನು ಅಂದರೆ ಇಲ್ಲಿಂದ ಶುರುವಾಗಬೇಕು ನಮ್ಮ ನಿಮ್ಮ ಕೊಡುಗೆ ಟರ್ಕಿ ನಮ್ಮ ಒಂದು ವೈರಿ ಸ್ಥಾನವ ವೈರಿ ಪಡೆಯ ಅಂದರೆ ಡೆಫಿನೆಟ್ಲಿ ಹೌದು ಪಾಕಿಸ್ತಾನಕ್ಕೆ ನೋಡಿ ಈಗ ಅವರಿಗೆ ಯಾವ್ಯಾವ ಸಂದಿಗ್ಧತೆಯಲ್ಲಿ ನಾವು ಅವ್ರ ಪರವಾಗಿ ನಿಂತ್ಕೊಳ್ತು ನಮ್ಮ ದೇಶ ಅನ್ನುವಂಥದ್ದನ್ನ ಬಹಳ ಡೀಟೇಲ್ಡ್ ಆಗಿ ರಿಪೋರ್ಟಲ್ಲಿ ನೋಡಿದ್ವಿ ಬಟ್ ಅವ್ರು ಏನು ಮಾಡ್ತಾ ಇದ್ದಾರೆ ಉಪಕಾರ ಅಂದ್ರೆ ತಿಂದು ಮನೆಗೆ ದ್ರೋಹ ಬಗೆಯೋದು ಅನ್ನೋ ತಾನೆ ಇದನ್ನು ಹಾಗಿದ್ದಾಗ ಪರ್ಸ್ನಲ್ ರೆಸ್ಪಾನ್ಸಿಬಿಲಿಟಿ ಅಂತ ತಗೊಳ್ಬೇಕು ಜನ ಆಲ್ರೆಡಿ ಬುಕ್ ಮಾಡ್ಕೊಂಡವರು ನಂದು ಹಣ ಹೋದ್ರೂ ಪರವಾಗಿಲ್ಲ ಅಂತ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಪೆಟ್ಟು ಎಲ್ಲಿ ನೋವಾಗುತ್ತೋ ಅಲ್ಲಿಗೆ ಹೊಡುದ್ರೇನೆ ನೋವದು ಯಾವುದೇ ಯಾವ್ದೋ ರೀತಿಯಲ್ಲಿ ತೀರಿಸೋದಲ್ಲ ಆ್ಯಂಡ್ ಎಲ್ಲದಕ್ಕೂ ಸರ್ಕಾರ ಬಂದು ಹೇಳಬೇಕು ಬಾಯ್ಕಾಟ್ ಮಾಡಬೇಕು ಅನ್ನುವಂತಹ ಅಗತ್ಯ ಇಲ್ಲ ಎಕ್ಸಾಂಪಲ್ ಮಾಲ್ಡೀವ್ಸ್ ತೊಗೊಳ್ಳಿ ಮೋದಿ ಏನು ಹೇಳಿದ್ರ ಮಾಲ್ಡೀವ್ಸ್ಗೆ ಹೋಗ್ಬೇಡಿ ಅಂತ ಇಲ್ಲ ಲಕ್ಷದ್ವೀಪವನ್ನ ದ್ವೀಪವನ್ನು ತೋರಿಸಿದ್ರು ಅಂದ್ರೆ ಪರ್ಯಾಯವಾಗಿದೆ ನೋಡಿ ಅಂತ ತೋರಿಸಿದ್ರು ಪೆಟ್ಟೆಲ್ಲಿಗೆ ಬಿತ್ತು ಸರಿಯಾಗಿ ಹೊಡ್ತಾ ಬಿತ್ತು ಅಲ್ವಾ ಇವರೆ ನೆಚ್ಕೊಂಡಿರೋ ನಮ್ಮ ವಿರುದ್ಧವಾಗಿ ನಿಂತ್ಕೊಂಡಾಗ ನಾವು ಹೆಂಗ್ ಬುದ್ಧಿ ಕಲಿಸ್ತೀವಿ ನೋಡಿ ಅಂತ ಭಾರತದ ಪ್ರತಿಯೊಬ್ಬ ನಾಗರಿಕನೂ ಮನಸ್ಸು ಮಾಡಿದ್ರೆ ಸರಿಯಾದ ಹೊಡೆತವನ್ನ ಕೊಡ್ತೀವಿ ಅಗೇನ್ ಜಾಗತಿಕ ಮಟ್ಟದಲ್ಲಿ ವಿಶ್ವದ ಎದುರು ಇಂಡಿಯನ್ಸ್ ಎಷ್ಟು ಸ್ಟ್ರಾಂಗ್ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗೋಣ ಒಂದಂತೂ ನಿಜ ಬರೀ ಟೂರಿಸಂ ಒಂದೇ ಅಲ್ಲ ಅಲ್ಲಿಂದ ನಾವೇನ ತರಿಸ್ಕೊಳ್ತಾ ಇದ್ವಿ ಅಂಡ್ ನಮ್ಮಿಂದ ಅಲ್ಲಿಗೆ ಏನ್ ಹೋಗ್ತಾ ಇತ್ತು ಅವೆಲ್ಲವೂ ನಿಂತ್ರೆ ನಮಗಾಗುವಂತಹ ಲಾಭ ಅಥವಾ ನಷ್ಟ ಅವ್ರಿಗೆ ಬೀಳುವಂತಹ ಪೆಟ್ಟು ಇದೆಲ್ಲದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ ಹೋಗೋಣ ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ ಅವ್ರನ್ನ ವೆಲ್ಕಮ್ ಮಾಡ್ಕೊಳ್ತೀನಿ ಮೊದಲನೇದಾಗಿ ಸಾಮಾಜಿಕ ಕಾರ್ಯಕರ್ತ ಅರುಣ್ ಪರಮೇಶ್ವರ್ ನಮ್ಮ ಜೊತೆ ಇದ್ದಾರೆ ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ ಏನೋ ಫಿಲ್ಮ್ ಇಂಡಸ್ಟ್ರಿಯಿಂದ ನಿರ್ಮಾಪಕರು ಶ್ರೀನಿವಾಸ್ ಇದ್ದಾರೆ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಜೊತೆಗೆ ವ್ಯಾಪಾರಿ ಸಂಘದಿಂದ ರಂಗಸ್ವಾಮಿ ಅವರು ಇದ್ದಾರೆ ಸರ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮೊದಲನೇದಾಗಿ ನಿಮ್ಮ ಫಸ್ಟ್ ಒಪಿನಿಯನ್ ತೊಗೊಂಡ್ಬಿಡ್ತೀನಿ ನಾನು ಈ ಒಂದು ನಿರ್ಧಾರಕ್ಕೆ ನಿಮಗೆ ಏನು ಅನಿಸುತ್ತೆ ಇಸ್ ಅರುಣ್ ಸರ್ ಇದು ಕರೆಕ್ಟಾಗಿದೆ ಮೇಡಮ್ ನಿರ್ಧಾರ ಯಾಕೆಂದರೆ ಟರ್ಕಿಗೆ ನಾವು ಭೂಕಂಪ ಆದಾಗ ನಾವು ಆರ್ಥಿಕ ಸಹಾಯ ಮತ್ತು ವೈದ್ಯಕೀಯ ಸಹಾಯವನ್ನು ಮಾಡಿದ್ವಿ ಅದೆಲ್ಲ ಮನಗಂಡು ಅವರು ಪಾಕಿಸ್ತಾನದ ಜೊತೆ ನಿಲ್ಬಾರ್ದಾಯ್ತು ಬಟ್ ಆದರೂ ಕೂಡ ನಿಂತಿರೋದು ಎಲ್ಲ ಒಂದು ಕಡೆ ಇದು ಸರಿ ಇಲ್ಲ ಇದು ಹಾಗಾಗಿ ಏನು ಭಾರತೀಯರು ತಗೊಂಡಿದ್ದ ನಿರ್ಧಾರ ಕರೆಕ್ಟಾಗಿದೆ ಇದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪೆಟ್ಟು ಕೊಡಬೇಕು ಯಾಕೆಂದರೆ ಇಷ್ಟು ಇನ್ನೂ ಆಗೋಲ್ಲ ಆಲ್ರೆಡಿ ಕೆಲವೊಂದು ಬ್ಯಾನ್ ಆಗಿದೆ ಇನ್ನೂ ಕೂಡ ಬ್ಯಾನ್ ಆಗೋವಂಥ ಪ ಇದನ್ನ ಪರಿಸ್ಥಿತಿ ನಿರ್ಮಾಣ ಮಾಡಿ ಅವರು ಅಂಗ್ಲಾಚಿ ಭಿಕ್ಷೆ ಬೇಡ ಪರಿಸ್ಥಿತಿ ತಗೊಂಬಂದು ನಿಲ್ಲಿಸಬೇಕು ಮೇಡಮ್ ಶ್ರೀನಿವಾಸ್ ಸರ್ ನಾನು ಗ್ಯಾರಂಟಿ ವೀಕ್ಷರಿಗೆ ವೀಕ್ಷಕರಿಗೆ ನಮಸ್ಕಾರ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಗ್ಯಾರಂಟಿ ನ್ಯೂಸ್ಗೂ ನಾವು ಫಸ್ಟು ದೇಶ ಪ್ರೇಮಿ ಆಗಬೇಕು ಯಾಕೆಂದರೆ ಫಸ್ಟು ದೇಶ ಏನೇ ಬಂದರು ನೀ ನಾವು ಇವ್ರು ಹೇಳ್ದಂಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಅವ್ರು ನಮ್ಮ ನಮಗೆ ಎಗನೆಸ್ಟ್ ಆಗಿ ಸಪೋರ್ಟ್ ಅವರು ಪಾಕಿಸ್ತಾನ ಮಾಡಿದಾರ ಅಂದ್ರೆ ಸಪೋರ್ಟ್ ಮಾಡಿದಾರೆ ಅಂದ್ರೆ ತಪ್ಪು ಬಟ್ ನಾವು ಈ ತರ ಮಾಡೋದು ಮಾಲ್ದೀವ್ಸ್ ತಾವು ಹೇಳಿದ್ರಲ್ಲ ಮಾಲ್ದೀವ್ಸ್ ಮಾಡಿದಂಗೆ ಮಾಡಿದ್ರೆ ಅವಾಗ ಬುದ್ಧಿ ಬರುತ್ತೆ ಅವ್ರಿಗೆ ಬಿಸ್ನೆಸ್ಸು ಬೇಕು ಈ ಕಡೆ ಪ್ರೊವೊಕೇಶನು ಬೇಕು ಕರೆಕ್ಟ್ ನಾವು ಮಾಡ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ನನ್ನ ಉದ್ದೇಶ ಓಕೆ ಕಡೆ ಅಂಡ್ ಪರ್ಸನಲ್ ನಾಗರಿಕರೆಲ್ಲರೂ ಕೂಡ ಅವರೇ ಆಲ್ರೆಡಿ ಎಲ್ಲ ಪೇ ಮಾಡಿದ್ರು ಕೂಡ ಫ್ಲೈಟ್ ಟಿಕೆಟ್ಸ್ ನ ಕ್ಯಾನ್ಸಲ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ದುಡ್ಡು ಹೋದ್ರ ಪರವಾಗಿಲ್ಲ ದೇಶದ ಪರವಾಗಿ ನಿಂತ್ಕೊಳ್ತೀವಿ ಅಂತ ಅದರ ಜೊತೆಗೆ ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಪೆಟ್ಟ ಸಿಗುತ್ತೆ ಅಂದ್ರೆ ಅವರಿಂದ ನಾವು ಖರೀದಿ ಮಾಡೋದು ಅಥವಾ ಅವರಿಗೆ ಎಕ್ಸ್ಪೋರ್ಟ್ ಮಾಡೋ ವಿಚಾರ ಸೊ ವ್ಯಾಪಾರಿ ಸಂಘದಿಂದ ನಿಮ್ಮ ಅಭಿಪ್ರಾಯ ಏನು ಸರ್ ನಮ್ಮ ಭಾರತ ದೇಶದಿಂದ ಕಡಿವಾಣ ಹಾಕಿದ್ರೆ ತುಂಬಾ ನೂರಕ್ಕೆ ತೊಂಬತ್ತು ಪರ್ಸೆಂಟು ಅಲ್ಲಿರೋ ಜನಸಾಮಾನ್ಯರು ಗ್ರಾಹಕರಿಗೆ ಓಡ್ತಾ ಬೆಳಕ ಪಕ್ಕ ಈಗ ನಮಗೆ ಅಲ್ಲಿಂದ ಬರೋದೇನು ಮಾಲ್ ಕಮ್ಮಿ ನಮ್ಗೆ ಇಲ್ಲಿಂದ ಹೋಗ್ತಾರೋ ಜಾಸ್ತಿ ನಾವು ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಸ್ ಸಂಪೂರ್ಣವಾಗಿ ಇಲ್ಲಿ ಧಾನ್ಯಗಳು ತರಕಾರಿಗಳಾಗಿರ್ಬೋದು ಕೆಲವು ತರಕಾರಿಗಳು ಕ್ಲಾತ್ಗಳು ಹೋಗ್ತಾರೆ ಸ್ಟಾಪ್ ಮಾಡ್ತು ಅಂದರೆ ಅಲ್ಲಿನ ಜನಸಾಮಾನ್ಯರಿಗೆ ನೂರು ರೂಪಾಯಿ ಕೊಡೋದಕ್ಕೆ ಐನೂರು ಸಾವಿರ ರೂಪಾಯಿ ಕೊಡಬೇಕಾಗತ್ತೆ ಇದನ್ನು ಭಾರತ ಸರ್ಕಾರ ಇನ್ನೂ ಹೆಚ್ಚಿನ ಜವಾಬ್ದಾರಿ ತಗೊಂಡು ಸ್ವಲ್ಪ ತುಂಬ ಇನ್ನು ಕಠಿಣ ಕ್ರಮ ತಗೊಂಡ್ರೆ ಅಲ್ಲಿನ ಟರ್ಕಿ ಆಗಿರ್ಬೋದು ಪಾಕಿಸ್ತಾನ ಆಗಿರ್ಬೋದು ಒಡತ ನೂರಕ್ಕೆ ಇನ್ನೂರು ಪಸ್ಟು ಒಡತಾ ಬೀಳುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈಗ ನಾನು ವ್ಯಾಪಾರ ವಹಿವಾಟು ನಿಮ್ಮ ಗಮನಕ್ಕೆ ಗೋಡಂಬಿ ದ್ರಾಕ್ಷಿ ಐಟಂಗಳು ಡ್ರೈ ಫ್ರೂಟ್ಸ್ ಬರುತ್ತೆ ಕೆಲವು ಕಾಸ್ಟ್ಲಿ ಐಟಮ್ಗಳು ಬರ್ತದೆ ಹೊರತು ಇಲ್ಲಿಂದ ಹೋಗ್ತದೆ ಹೊರತು ಅಲ್ಲಿಂದ ಜಾಸ್ತಿ ಬರಲ್ಲ ಡ್ರೈ ಫ್ರೂಟ್ ಅಷ್ಟೇ ಬರೋದು ಆಫಲ್ ಅಂದ್ರೆ ಕಾಶ್ಮೀರ ಆಪಲ್ ಬರ್ತದೆ ಟರ್ಕಿ ಆಪಲ್ ರೂಪಾಯಿ ಇಲ್ಲಿ ಇಲ್ಲಿ ರೂಪಾಯಿ ಹೇಳ್ತಾರೆ ಆ ಹೌದು ಆಪಲ್ ನಾವು ಏನಂದ್ರೆ ಕಾಶ್ಮೀರದಿಂದ ಇಲ್ಲಿಗೆ ಬರ್ತದೆ ಅದನ್ನ ನಾವೇನ್ ಮಾಡಬೇಕು ಅಂದ್ರೆ ನಮ್ಮ ಗ್ರಾಹಕರು ನಮ್ಮ ಭಾರತ ದೇಶಗೋಸ್ಕರ ಉಳಿಗೋಸ್ಕರ ನಾವು ಆ ಹಣ್ಣುಗಳನ್ನ ನಾವು ಸ್ಟಾಪ್ ಮಾಡ್ಬೇಕು ಅದು ತಿನ್ನಾರ ಯಾರು ಬರೀ ಅಪ್ಸೆಲ್ಗಳೇ ನಮ್ಮ ಯಾರು ಮಿಡ್ಲ್ ಕ್ಲಾಸ್ ಮತ್ತೊಂದು ಯಾರು ತಿನ್ನಲ್ಲ ಎಲ್ಲ ತಿನ್ನರು ಎಲ್ಲ ಐ ಟಿ ಬಿ ಟಿ ಕಂಪ್ನಿಯರೇ ಮತ್ತು ಎಲ್ಲ ಎ ಸಿ ರೂಮಲ್ಲಿ ಕೂತ್ಕೊಂಡಿರತಕ್ಕಂತ ಆಪಲ್ ತಿನ್ನೋರು ಫಸ್ಟ್ ಆ ಆಪಲನ್ನು ಖರೀದಿ ಮಾಡೋ ನಿಲ್ಲಿಸಿದರೆ ಅಲ್ಲಿನ ಗ್ರಾಹಕರಿಗೆ ನೂರಕ್ಕೆ ಇನ್ನೂರು ರೂಪಾಯು ಒಡ್ತಾ ಬರ್ತದೆ ಅದನ್ನು ನಾವು ಮಾಡಬೇಕಾದ್ರೆ ನಮ್ಮ ಭಾರತ ದೇಶದ ಮತ್ತು ಗ್ರಾಹಕರು ಮತ್ತು ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಖರೀದಿ ಮಾಡ್ತಾರೆ ಇವತ್ತು ಬೀದಿ ಬದಿ ವ್ಯಾಪಾರಿಗಳು ನಾನು ಇವು ನಿಮ್ಮ ಗ್ರಾಹ ಗ್ಯಾರಂಟಿ ನ್ಯೂಸ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ ಈಗಾಗಲೇ ನಾವು ಮೀಟಿಂಗಲ್ಲಿ ಚರ್ಚೆನು ಮಾಡಿದ್ದೀವಿ ಈ ಆಪಲನ್ನು ಖರೀದಿ ಮಾಡಬೇಡಿ ಅಲ್ಲಿಂದ ಬರತಕ್ಕಂತ ಸರಿ ವಸ್ತುಗಳನ್ನು ಖರೀದಿ ಮಾಡಬೇಡಿ ಅಂತ ಈಗಾಗಲೇ ಎಚ್ಚರಿಕೆ ಯಾಕೆಂದ್ರೆ ನಾವು ಭಾರತ ದೇಶದಲ್ಲಿ ಹುಟ್ಟಿ ಭಾರತ ದೇಶದಲ್ಲಿ ನೀರು ಕುಡಿದು ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂತ ನಮ್ಮ ಕುಟುಂಬ ನಾವು ಸಂರಕ್ಷಣೆ ಮಾಡ್ಬೇಕು ನಮ್ಮ ಇವಾಗ ಯಾರೇ ಆಗ್ಲಿ ನಮ್ಮ ಕುಟುಂಬ ಆಗ್ಲಿ ಅವ್ರ ಕುಟುಂಬ ನಾವೆಲ್ಲ ಭಾರತೀಯರೇ ನಾವು ಜಾತಿ ಅಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಜಾತಿ ಅಲ್ಲ ನಾವು ಭಾರತೀಯರು ಹಣ್ಣು ಬರ್ತಾ ಸ್ಟಾಪ್ ಮಾಡಬೇಕು ಅವ್ರಿಗೆ ಎಚ್ಚರಿಕೆ ತೋರಿಸ್ಬೇಕು ಅವರಿಗೆ ಆ ಹಣವನ್ನು ಸ್ಟಾಪ್ ಮಾಡಿದಾಗ ಈ ಉಗ್ರಗ್ರಾಮಿಗಳಿಗೆ ಸ್ಟಾಪ್ ಆಗೋಣಕ್ಕೆ ಒಂದು ಕಡಿವಾಣ ಆಗತ್ತೆ ಇಷ್ಟಪಡ್ತೀನಿ ಶ್ರೀನಿವಾಸ್ ಸರ್ ಇವತ್ತು ಈ ಡಿಸ್ಕಷನ್ಗೆ ನಿಮ್ಮನ್ನು ಕರೆಸಿರುವಂತಹ ಉದ್ದೇಶ ಒಂದು ಫಿಲ್ಮ್ ವಿಚಾರದಲ್ಲಿ ಅಥವಾ ಫಿಲ್ಮ್ ಇಂಡಸ್ಟ್ರಿ ಕಡೆಯಿಂದ ಯಾವ ರೀತಿಯ ಪೆಟ್ಟು ಕೊಡಬಹುದು ನಾವು ಅಲ್ಲಿಗೆ ಅಂತ ನನಗೊಂದು ಬಹಳ ಅಸಮಾಧಾನ ಇದೆ ಸರ್ ಅಲ್ಲಿ ಶೂಟಿಂಗಿಗೆ ಹೋಗ್ತೀವಿ ಮತ್ತೊಂದು ಮಗದೊಂದು ಆಮೇಲೆ ಯೋಚನೆ ಮಾಡ್ತೀನಿ ಅಥವಾ ಆಮೇಲೆ